ಹ್ಞೂ ನಾಗರಾಜ್, ಬನ್ನಿ ಬನ್ನಿ.
ಓ ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ನಮಸ್ತೆ ನಮಸ್ತೆ. ಬನ್ನಿ. ಫೈನ್, ಚೆನ್ನಾಗಿದ್ದೀನಿ, ಫೈನ್, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ? ಬರ್ಬೋದಾ ಒಳಗೆ?
ಬನ್ನಿ ಬನ್ನಿ, please come, please come.
Oh thank you thank you thank you madam. ಮೊದಲನೇದಾಗಿ ನಿಮಗೆ ಶುಭಾಶಯಗಳು.
Thank you. ಇದೆಲ್ಲ ಬೇಕಿರ್ಲಿಲ್ಲ.
ಬಹುಶಃ ಇಡೀ ದೇಶ, ಇಡೀ ರಾಜ್ಯ, ಇಡೀ ಹಾಸನ, ನಿಮ್ಮ ಬಳಗ, ನಿಮ್ಮ ಮಕ್ಕಳು, ನಾವೆಲ್ಲ ಇಲ್ಲಿ ನಾವೆಲ್ಲರೂ ಕೂಡ ಇಡೀ ಆ, ನಮ್ಮ ಕುಟುಂಬವೇ, ನಮ್ಮ ರಾಜ್ಯವೇ ಹೆಮ್ಮೆ ಪಡುವಂತ ಸುದ್ದಿ ಇವತ್ತು ಬಂದಿದೆ.
ಹಾ, ಹೌದು.
ಹಾಗಾಗಿ ನಾನು ಇಲ್ಲಿ ಮನೆಗೆ ಬಂದ್ಬಿಟ್ಟು ನಿಮಗೆ ಕೊಡೋಣ ಅಂತ ಬಂದಿದ್ದೀವಿ.
Thank you, thank you, thank you.
ತುಂಬಾ
ತುಂಬಾ ತುಂಬಾ ಖುಷಿ ಪಡಿಸಿದ್ರಿ, ತುಂಬಾ ಸಂತೋಷ ಪಡಿಸಿದ್ರಿ.
ಬಹಳ ಖುಷಿ ಆಯ್ತು ಮೇಡಮ್, ಖುಷಿ ಆಯ್ತು ಮೇಡಮ್.
ಎಸ್.
ಹಾಯ್ ಮೇಡಮ್, ಮತ್ತೆ ಏನ್ ಅನಿಸ್ತಾ ಇದೆ ಇವತ್ತು?
ಏ
ನಮಗೆ ಏನ್ ಏನ್ ಕೇಳ್ಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹೌದಾ?
ಎಲ್ಲ ಪೇಪರ್ಗಳಲ್ಲಿ, ವಾಟ್ಸಪ್, ಫೇಸ್ಬುಕ್ ಎಲ್ಲದರಲ್ಲೂ ಎಲ್ಲಿ ನೋಡಿದ್ರು ಬಾನು ಮುಷ್ತಾಕ್ ಅವರಿಗೆ ಬುಕ್ಕರ್ ಪ್ರಶಸ್ತಿ.
ಹ್ಮ್ ಹ್ಮ್ ಎಲ್ಲ ಎಲ್ಲ ಪಾಪ ತುಂಬಾ ಸಂತೋಷ ಪಡ್ತಾ ಇದ್ದಾರೆ.
ಹ್ಮ್
ಅವ್ರ ಸಂತೋಷ ನೋಡಿ ನನಗೆ ನಿಜವಾಗ್ಲೂ ಏನ್ ಅನ್ಸತ್ತೆ ಅಂತ ಹೇಳಿದ್ರೆ, ಇದು ಇದ್ ಇದ್ದುವರೆಗೂ ಕೂಡ ನಾನು ಅನ್ಕೊಳ್ದೇ ಇರೋದು, ಅಯ್ಯೋ ಇವರೆಲ್ಲ ನಮ್ಮವ್ರೆ, ಇವ್ರ ಖುಷಿ ಯಾರು ಪಡ್ತಾರೆ ಹೇಳಿ?
ಹ್ಮ್ ನಿಜ ನಿಜ ನಿಜ, ನಿಮ್ಮವರೇ ಖುಷಿ ಪಡೋದು.
ನಮ್ಮವರು ಖುಷಿ ಪಡೋದು.
ಹೌದು,
ಅಯ್ಯೋ ಇವರೆಲ್ಲ ನಮ್ಮವರೇ ಅಲ್ಲ, ಇವರೆಲ್ಲ ನಮ್ಮವರೇ ಅಲ್ಲ ಆಗಿ ಯಾರ್ಯಾರನ್ನ ನೋಡಿದ್ರು ಕೂಡ, ಎಲ್ಲಿ ನೀವು ಹೇಳ್ದಂಗೆ ಇಡೀ ಫೇಸ್ಬುಕ್, ವಾಟ್ಸಪ್ ಎಲ್ಲ ನಮ್ದೇನೆ, ಎಲ್ಲ ನಮ್ಮವ್ರೆ, ಎಲ್ಲ ನಮ್ಮವ್ರೆ.
ನಿಜ. ಎಲ್ಲ ಇಡೀ ನಮ್ದೆಲ್ಲ ನೀವು ನೋಡಿ ಸ್ಟೇಟಸ್ ನೋಡಿ ಎಲ್ಲ ನಮ್ಮದೇ ಮೇಡಮೇ. ಎಲ್ಲಿ ನೋಡಿದ್ರು ಬಾನು ಮೇಡಮ್ದು. ಅದೊಂದು ಫೋಟೋ ಯಾರೋ ಬಹಳ ಹಳೇದ್ ಹಾಕ್ಬಿಟ್ಟವ್ರೆ, ಈಗ ಹೊಸ್ದಾಗ್ ಹಾಕಿದೀವಿ ಮೇಡಮ್. ಇಲ್ಲೇ ಇದೆ, ಇದೆ ಅಲ್ವಾ ಹಸೀನಾ?
ಸರಿ ಹ್ಮ್ ಹೌದು ಹೌದು, ಇದೆ ಇದೆ.
ಓ ಹ್ಮ್ ಹ್ಮ್ ಇವತ್ತು ಈ ಪುಸ್ತಕ ಇಡೀ ನಮ್ಮ ದೇಶಕ್ಕೆ ಒಂದು ದೊಡ್ಡ ಪ್ರಶಸ್ತಿ, ಯಾವುದು ಬೂಕರ್ ಪ್ರಶಸ್ತಿಗೆ ನಾಮಿನೇಷನ್ ಆಗಿ ಇನ್ನೇನು ಇನ್ನು ಮೇ ಬಿ ಏಪ್ರಿಲ್ ಟೆಂತ್ ಒಳಗೆ ಬರ್ಬೋದು.
ಹಾ, ಹೌದು ಹೌದು ಹೌದು.
ತುಂಬಾ ದುಡ್ಡು ಕೂಡ ಬರುತ್ತೆ. ನಾವು ಆ ದುಡ್ಡು ನೋಡಿದ್ರೆ ಬಹಳ ಶಾಕ್ ಆಗೋಯ್ತು, ಐವತ್ತೈದು ಲಕ್ಷ ಅಂತೆ.
ಐವತ್ತೈದು ಲಕ್ಷ
ನಿಜಾಗ್ಲೂ ಮೇಡಮ್, ದಯಮಾಡಿ ಹಾಸನಕ್ಕೆ ಬರ್ಲಿ, ಅದು ನಿಮಗೆ ಬರ್ಲಿ, ನಿಮಗೆ ಫುಲ್ ಎಲ್ಲ ನಿಮ್ಗೇನಾ
ಹ್ಮ್ ಖಂಡಿತ ಖಂಡಿತ. ಇಬ್ರಿಗೂ ಹಂಚಿಕೆ ಆಗತ್ತೆ.
ಹಂಚಿಕೆ ಆಗುತ್ತೆ?
ನನಗೂ ದೀಪ ಆಕೆ ಪಾಪ ತುಂಬಾ ಶ್ರಮ ಪಟ್ಟಿದ್ದಾರೆ.
ಇಲ್ಲ, ಹೌದೌದೌದು ಮೇಡಮ್.
ಹನ್ನೆರಡು ಕತೆಗಳನ್ನ ಆಕೆ ಅನುವಾದ ಮಾಡಿರೋದೆಲ್ಲ ಚೆನ್ನಾಗಿ ಕೂಡ ಮಾಡಿದ್ದಾರೆ ಆಕೆ.
ಹ್ಮ್
ಇಲ್ಲೇ ನಮ್ಮ ಪಕ್ಕದ ಜಿಲ್ಲೆ ಕೊಡಗಿನವರು.
ಹೌದಾ? ಬನ್ನಿ ಮೇಡಮ್, ಹೋಗೋಣ, ನೋಡೋಣ, ಒಂದ್ ಸ್ವಲ್ಪ ಹೊತ್ತು ಮಾತಾಡೋಣ ಅಂದೆ.
ಹಾ, ಕೊಡಗು. ಬನ್ನಿ ಬನ್ನಿ, ಖಂಡಿತ ಖಂಡಿತ ಬನ್ನಿ.
ಹಾಯ್ ಕಂದ. ಮೇಡಮ್, ಎಲ್ಲ ಇದು ಮುಂಚೆ ಇದಾಗಿತ್ತಲ್ವಾ ನಿಮ್ದು ಪರ್ಸನಲ್ ಆಫೀಸ್ ಆಗಿತ್ತಲ್ವಾ ಇದು?
ಅಲ್ಲ, ಇದು ಆಫೀಸ್ ನಂದು ಮೇಲ್ಗಡೆ ಇದೆ.
ಕುತ್ಕೊಳ್ಳಿ ಕುತ್ಕೊಳ್ಳಿ ಮೇಡಮ್. ಹಾ ಕುತ್
ಇದು ಇದು ಲೈಬ್ರರಿ ಅಷ್ಟೇ ಇದು.
ಹ್ಮ್
ಇದರಲ್ಲಿ ಮೊದಲು car shed, car car shed car shed ಆಗಿತ್ತು.
ಹಾ ಕಾರ್ ಹಾ ಕಾರ್ ಶೆಡ್ ಆಗಿತ್ತು. ನಾವೊಂದ್ಸಲ ಲಾಸ್ಟ್ ಟೈಮ್ ಬಂದಾಗ ಇದನ್ನ ನಿಮ್ಮ ರಿನೋವೇಷನ್ ಮಾಡಿಸಿ.
ಹಾ, ರಿನೋವೇಷನ್ ಮಾಡಿಸಿದ್ರು. ಮತ್ತೆ ಈ ತರ ಸ್ವಲ್ಪ ಇಂಪಾರ್ಟೆಂಟ್ ಪ್ಲೇಸ್ ನನಗೆ ಲೈಬ್ರರಿಗೂ ಕೂಡ ಬೇಕಲ್ಲ, ಕಾರನ್ನ ಅಲ್ಲೇ ಪೋರ್ಟಿಕೋದಲ್ಲಿ ಹಾಕಿ ಇದನ್ನ ಲೈಬ್ರರಿಗೆ ಅಂತ ಹೇಳ್ಬಿಟ್ಟು ಈ ತರ ಮಾಡಿ
ಹಾ ಮೇಡಮ್, ಹಾ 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 ಓಕೆ ಓಕೆ ಮೇಡಮ್. ಯಾ ಮತ್ತೆ ಮೇಡಮ್ ವಿಶೇಷ ಟೈಮ್?
ಎಲ್ಲ ಹೇಳ್ಬೇಕು ಎಲ್ಲ.
ಬೆಳಗ್ಗೆಯಿಂದ ನಿಮಗೆ ಏನ್ ಟೈಮ್ ಸಿಕ್ಕಿಲ್ಲ ಬಹುಶಃ.
ಇಲ್ಲ ಇಲ್ಲ ಇಲ್ಲ, ಅವ್ರ ಅಭಿಮಾನ ಕಂಡೆ ನನಗೆ.
ಎಲ್ ಹಾ hi sir, how are you?
ಆ ಎಷ್ಟು ಸಂತೋಷ. ಆ
Hi, super sir, super sir.
ಹೇಗಿದೆ?
Madam ಅವ್ರ ಮಗ ಆ, ಬಹಳ ಖುಷಿ ಆಯ್ತು ಅಮ್ಮಗೆ.
ಹ್ಮ್.
ಹಾ,
ಅವಾರ್ಡ್ ಏನು ಬೂಕರ್ ಪ್ರಶಸ್ತಿ ಅಂತಿಮ ಸುತ್ತಿಗೆ ಆಯ್ಕೆ ಆಗಿದೆ.
ಹೌದು,
ಹೆಂಗ ಅನಿಸ್ತಿದೆ ಸರ್ ನಿಮಗೆ? ನಾವೇ ಖುಷಿ ಪಟ್ಕೊಂಡು
ಹ್ಯಾಪಿ, ಎಲ್ಲ ಎಕ್ಸೈಟೆಡ್ ಇದ್ದಾರೆ. We are actually waiting April ಅಲ್ಲಿ ಏನಾಗುತ್ತೆ ಅಂತ.
excited. ನಿಜ ನಿಜ.
ಆ,
ನಿಮಗೆ ಅವೆಲ್ಲ ಒಟ್ಟಿಗೆ ತಗೊಂಡು ಸರ್, ನಮ್ಮನ್ನು ಕರ್ಕೊಂಡು ಹೋಗಿ.
ಖಂಡಿತ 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 ಇನ್ಶಾಲ್ಲ ಆಗ್ಲಿ.
ಹಂಗೆ
Yes sir, thank you, thank you very much.
Thank you, thank you.
ಅಮ್ಮನ ಜೊತೆ ಒಂದ್ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರ್ತೀವಿ ಸರ್.
ಖಂಡಿತ ಸರಿನಾಗಿ
ಕಾಣಿಸ್ತಾ ಇದೆ.
ಹ್ಮ್ ಮೇಡಮ್, ಹಸೀನಾ ಇದು ಏನು ಏನ್ ನಿಮ್ ಜೀವನದಲ್ಲಿ ಹಸೀನಾ ಪಾತ್ರ ಇದಿದೆಯಲ್ಲ, ಬರ್ದಿದಾರಲ್ಲ ಈ ಕತೆಗಳು, ಮತ್ತೆ ಇದು ಮ- ಒಟ್ಟು ಎಷ್ಟು ಸಣ್ಣ ಕತೆಗಳ ಒಂದು ಸಮಗ್ರ ಕತೆ.
ಹಸೀನಾ ಇದು ಒಂದು ಕತೆ ಅಲ್ಲ, ಸಮಗ್ರ. ಅ- ಅದುವರೆಗಿನ ನಾನು ಇದು ಬಹುಶಃ ಇದು ಪ್ರಕಟ ಆಗಿದ್ದು ಆ, ನೋಡಿ ಇಲ್ಲಿ ಎರಡ್ ಸಾವಿರದ ಫಸ್ಟ್ ಇಂಪ್ರೆಷನ್ ಎರಡ್ ಸಾವಿರದ ಹದಿಮೂರು ಹದಿಮೂರರಲ್ಲಿ ಫಸ್ಟ್ ಇಂಪ್ರೆಷನ್ ಇದು.
ಹ್ಮ್ ಇದು ಯಾವಾಗ? ಓ, ಎರಡ್ ಸಾವಿರದ ಹದಿಮೂರ ಇದು ಸಿನಿಮಾ ಆಗಿದ್ದೆ ಯಾವಾಗ ಮೇಡಮ್ ಇದು?
ಇದಕ್ಕಿಂತ ಮುಂಚೆನೆ ಎರಡ್ ಸಾವಿರದ ಐದರಲ್ಲಿ ಎರಡ್ ಸಾವಿರದ ಐದರಲ್ಲಿ ಅವಾರ್ಡ್ಸ್ ಎಲ್ಲ ಬಂದದ್ದು, ಮೂರು ನ್ಯಾಷನಲ್ ಅವಾರ್ಡ್ಸ್ ಎಲ್ಲ ಬಂದಿದ್ದು ಎರಡ್ ಸಾವಿರದ ಐದರಲ್ಲಿ.
ಹಾ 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 ಓಕೆ ಓಕೆ. ಹಾ ಹಾ ಹಾಯ್.
ಹ್ಮ್.
ಇವರು ತುಂಬಾ ಚೂಟಿ.
ಸಲೀನಾ, ಕಮ್ here.
ಇವ್ರು ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ದೇನೆ ಇವಳನ್ನ.
Hi.
ಅಲ್ಲ, ನಿಮ್ದು ರೀಲ್ಸ್
ಹೌದಾ?
Talk.
ಇದ್ರಲ್ಲಿ ಹಾಕಿದ್ರಲ್ಲೇ, ಸಗರ್ ಇಂಗ್ಲಿಷ್ ಸೂಪರ್ ಮಾತಾಡ್ತಾಳಲ್ಲ.
ಹಾ, ಫೇಸ್ಬುಕ್. ಹಾ,
ಬಾ ಬಾಪ ಇಲ್ಲಿ.
Say hi.
ಸರಿ ಬಾ.
Hi
You should talk. Say hi.
Hi. ಬಾ, ಎದ್ದೋಗು,
hi.
Uh, talk.
ಮಾತಾಡ್ಸಪ್ಪ.
Ask
It's okay.
No, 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 no,
how are you.
Hmm
no.
You should say hi, how are you?
super ಇರ್ಲಿ ಅವಳು. ಇಲ್ಲ, ಅಷ್ಟೊತ್ತಿನ ನಮ್ ಜೊತೆ ಆಟ ಆಡ್ತಾ ಇದ್ಲು.
<laughs>
ಮೇಡಮ್, ಇದು ಈ ಪುಸ್ತಕ ಇದೆಯಲ್ಲ, ಇದ್ರಲ್ಲಿ ಎಷ್ಟು ಕತೆಗಳಿದೆ ಮೇಡಮ್?
ಹ್ಮ್. ಐ- ಐದು ಕಥಾ ಸಂಕಲನಗಳಿವೆ.
ಸಂಕಲನ. ಹಾ ಹಾ ಒಟ್ಟು ಐದು ಕಥಾ ಸಂಕಲನ ಸೇರಿ ಸಮಗ್ರ.
ಆ ಕಥಾ ಸಂಕಲನಗಳು ಸೇರಿ ಇದು ಇದು ಸಮಗ್ರ ಆಗಿರುವಂತದ್ದು.
ಈಗ ನಾ ಆಯ್ಕೆ ಆಗಿದೆಯಲ್ಲ, ಅದು ಪರ್ಟಿಕ್ಯುಲರ್ ಆಗಿ ಯಾವ ಕತೆನ ಅಥವಾ ಕಥಾ ಸಂಕಲನ ಅಷ್ಟು ಐದು ಸೇರಿ ಆಗಿದೆ?
ಹ. ಈ ಐದು ಕಥಾ ಸಂಕಲನಗಳಲ್ಲಿ ಸುಮಾರು ಐವತ್ತು ಕಥೆಗಳಿವೆ.
ಐವತ್ತು ಕತೆಗಳು, ಓಕೆ.
ಆ ಐವತ್ತು ಕಥೆಗಳ ಪೈಕಿ ಹನ್ನೆರಡು ಕಥೆಗಳನ್ನ ಆಯ್ಕೆ ಮಾಡಿಕೊಂಡು ಒಂದು ಸಂಕಲನ ಮಾಡಿದ್ದಾರೆ.
ಹ್ಮ್ ಓಕೆ ಓಕೆ ಹಾ, ಅದನ್ನ ಇಂಗ್ಲಿಷ್ಗೆ ಹನ್ನೆರಡು ಕತೆಗಳನ್ನು.
ಟ್ರಾನ್ಸ್ಲೇಟ್ ಮಾಡಿ ಹನ್ನೆರಡು ಕಥೆಗಳನ್ನ,
ಅದ್ರಲ್ಲಿ ಪರ್ಟಿಕ್ಯುಲರ್ ಯಾವ್ದಾದ್ರು ಅಂತ ಇದೆಯಾ ಅಥವಾ ಓವರ್ ಆಲ್ ಅಷ್ಟಕ್ಕೂ ಸೇರಿ?
ಅಷ್ಟು ಹನ್ನೆರಡು ಸೇರಿ ಒಂದು ಆ ಕಥಾ ಸಂಕಲನಕ್ಕೆ ಹಾರ್ಟ್ ಲ್ಯಾಂಪ್ ಅಂತ ಆ ಕಥಾ ಸಂಕಲನ ಅದೇ.
ಹಾರ್ಟ್ ಲ್ಯಾಂಪ್. ಅವರು ಮೇಡಮ್ ಇಂಗ್ಲಿಷ್ಗೆ ಇದು ಮಾಡಿದಾರೆ ಮೇಡಮ್. ಅವ್ರು ಯಾರು ಮೇಡಮ್, ಎಲ್ಲಿಯವರು?
ಅವರು ದೀಪಾ ಭಕ್ತಿ ಅಂತ, ನಮ್ಮ ಪಕ್ಕದ ಜಿಲ್ಲೆ ಕೊಡಗಿನವರು ಅವರು.
ಹ್ಮ್
ಆಕೆ ಅನುವಾದಕಿ, ಒಳ್ಳೆಯ ಅನುವಾದಕಿ.
ಹ್ಮ್ ಹ್ಮ್
ನನಗೆ ಅವರ ಪರಿಚಯ ಆದಾಗ ನಾನು ಇದನ್ನ ನೀವು ಅನುವಾದ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ ಅಂತ ಕೇಳಿದ್ದಕ್ಕೆ ಅವರು ಒಪ್ಕೊಂಡ್ರು.
ಹ್ಮ್ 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 ಹ್ಮ್
ತುಂಬಾ ಚೆನ್ನಾಗಿ ಅನುವಾದ ಮಾಡಿದ್ದಾರೆ. ಅನುವಾದ ಮಾಡಿ ಆ ತರ ಅದನ್ನ ಸಬ್ಮಿಟ್ ಮಾಡ್ ಮಾಡಿದಂತಹ ಸಂದರ್ಭದಲ್ಲಿ ಅದು ಒಂಥರ ಬರವಣಿಗೆನೂ ಚೆನ್ನಾಗಾಗಿದೆ, ಅನುವಾದನೂ ಚೆನ್ನಾಗಾಗಿದೆ ಅಂತ ಲಾಂಗ್ ಲಿಸ್ಟ್ ಆಗಿದೆ.
ಹ್ಮ್ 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 ಅಲ್ಲ, ಈ ತರ ಹೋಗಿದ್ ನಿಮಗೆ ಗೊತ್ತಾ?
ಹಾಗೆ ಹಾಗೆ
ಬುಕ್ಕರ್ ಇದಕ್ಕೆ ಅಪ್ಲೈ ಮಾಡಿರೋದು ಗೊತ್ತಿತ್ತ ಮೇಡಮ್?
ಆ, ಅದು ಗೊತ್ತು, ಅದು ಗೊತ್ತು. ಬುಕ್ಕ ಬುಕ್ಕರ ಇದಕ್ಕೆ ನಮ್ಮ ಪ್ರಕಾಶಕರು ಹೇಳಿದ್ರು.
ಹ್ಮ್
ಅವ್ರು ಏನೇನ್ ಸ್ಟೆಪ್ ತಗೊಳ್ತಾ ಇದ್ರು ನಮ್ಗೆ ಇನ್ಫಾರ್ಮ್ ಮಾಡ್ತಿದ್ರು. ತುಂಬಾ ಉತ್ತಮವಾದಂತಹ ಸಾಹಿತ್ಯಿಕ ಮ್ಯಾಗಝೈನ್ಗಳಿಗೆ ಇದನ್ನ ಕೊಟ್ಟಿದ್ದೀವಿ, ಎರಡು ಆ ಇದರಲ್ಲಿ ಪ್ರಕಟ ಆಗಿದೆ ಅಂತ ಎಲ್ಲ ನಮ್ಗೆ ಸುದ್ದಿ ಕಳಿಸಿ ಆ ಪುಸ್ತಕಗಳನ್ನ ಕೂಡ ಕಳಿಸ್ತಾ ಇದ್ರು ನಮ್ಗೆ.
S S S S hmm okay okay
ಅದನ್ನ ನಾವು ನೋಡಿದ್ವಿ. ನಂತರದಲ್ಲಿ ಅವರು ಇದನ್ನ ಬುಕರ್ ಪ್ರಶಸ್ತಿಗೆ ನಾವು ಆಮ್, ಕಳಿಸಿದೀವಿ ಸ್ಪರ್ಧೆಗೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು.
ಕಳಿಸ್ತಾ ಇದ್ದೇವೆ ಅಂತ. ಹ್ಮ್
ಆದ್ರೆ ನಾ ನಾನು ಅದನ್ನ ಪಬ್ಲಿಸಿಟಿ ಮಾಡ್ಲಿಲ್ಲ, ಯಾವ ಕಾರಣಕ್ಕೂ ಮಾಡ್ಲಿಲ್ಲ.
ಮಾಡಿರ್ಲಿಲ್ಲ. ಬಟ್ ನಿನ್ನೆವರ್ಗೂನು ನಿಮ್ದು ಹೆಂಗಿತ್ತು ಮೇಡಮ್?
ಹಾ ಹೌದು.
ಅಂದ್ರೆ ಅಲ್ಲಿಗೆ ಹೋಗಿದೆ ಅಂತ ಗೊತ್ತು, ಆಯ್ಕೆ ಪಟ್ಟಿ ಏನಾದ್ರು ಬರ್ತಾ ಇದೆಯಾ ಅಂತ ಏನಾದ್ರು ಗೊತ್ತಿತ್ತ?
ಹೋ ಇ- ಇಲ್ಲ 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 ಇಲ್ಲ, ನಮ್ಗೆ ಹೇಗ್ ಗೊತ್ತಾಗುತ್ತೆ?
ಏನಿಲ್ಲ. ನೀವು ಫಸ್ಟ್ ಹೇಳಿದ್ದೆ ಯಾರು ಹಿಂಗಾಗಿದೆ ಅಂತ?
ನಿನ್ನೆ ನಿನ್ನೆ ಅವರು ಪಬ್ಲಿಷರ್ ಅವರೇ ಫೋನ್ ಮಾಡಿದ್ರಲ್ಲ, ಲಿಂಕ್ ಪಬ್ಲಿಷರ್ ಫೋನ್ ಮಾಡಿದ್ ಯಾವಾಗ ಅಂದ್ರೆ ಆಯ್ಕೆ ಸಮಿತಿಯವರು ಅದನ್ನ ಅಧಿಕೃತವಾಗಿ ಫಲಿತಾಂಶವನ್ನ ಪ್ರಕಟ ಮಾಡಿದ್ರು.
ಹಾ ಓಕೆ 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 ಹಾ ನಿಮಗೆ ಫಸ್ಟ್ ಹೇಳಿದ್ಯಾರ ಮೇಡಮ್, ಏನ್ ಅನಿಸ್ತು?
ಅವರು ಪ್ರಕಟ ಮಾಡಿದ್ರು ಈ ಬುಕ್ಕರ್. ನಮ್ ನಮ್ಮ ಪ್ರಕಾಶಕರು ನಮಗ್ ಫೋನ್ ಮಾಡಿ ಹೇಳಿದ್ರು.
ಯಾರು ಯಾರು ಮೇಡಮ್?
ತಾರಾ ಅಂತ ಇದ್ದಾರೆ ಅವರು, ಮತ್ತೆ ನನ್ನ ಇವರು ಲಿಟರರಿ ಏಜೆಂಟ್ ಇದ್ದಾರೆ ಕನಿಷ್ಕ್ ಅಂತ, ಅವರಿಬ್ರು ಫೋನ್ ಮಾಡಿ ಹೇಳಿದ್ರು.
ಹಾ ಹಾ ಫಸ್ಟ್ ವರ್ಡ್ ಏನಿತ್ತು ಮೇಡಮ್?
ಅವರು ತುಂಬಾ ಎಕ್ಸೈಟ್ ಆಗಿದ್ರು, ಕಂಗ್ರಾಚುಲೇಷನ್ಸ್ ಕಂಗ್ರಾಚುಲೇಷನ್ಸ್.
ನಿಮ್ಮ ರಿಯಾಕ್ಷನ್ ಹೆಂಗಿತ್ತು ಮೇಡಮ್?
ನಾವು ಯಾತಕ್ಕೆ ವಿಶ್ ಕಂಗ್ರಾಚುಲೇಷನ್ಸ್ ಹೇಳ್ತಾ ಇದಾರೆ ಅಂತ ಕಾಮಾಗೆ ಕೇಳಿದೆ.
ಹಾ ಹಾ ಹಾ
ಅದು ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಎಕ್ಸೈಟೆಡ್ ನಾವು ನಾವು ನಮ್ ಟಾಲರೇಟ್ ಮಾಡಕ್ ಆಗ್ತಿರ್ಲಿಲ್ಲ ಅವ್ರಿಗೆ, ಪದ ಪದಗಳೇ ಸಿಗ್ತಿರ್ಲಿಲ್ಲ ಅವ್ರಿಗೆ.
ಹಾ ಹೆಂಗ ಎಕ್ಸ್ಪ್ರೆಷನ್ ಹೆಂಗ್ ಮಾಡೋದು?
ಈ ತರ ಆಮೇಲೆ ಹೇಳಿದ್ರು ಲಾಂಗ್ ಲಿಸ್ಟ್ ಆಗಿದೆ, ಈ ತರ thirteen books one fifty four books ಇತ್ತು ಅದ್ರಲ್ಲಿ. ಆಮೇಲೆ ತಡ್ಕಾಡ್ಕೊಂಡು ನಾವು ವೆಬ್ಸೈಟ್ಗಳು ಅದು ಇದು ಏನೇನಿದೆ ಅದೆಲ್ಲ ಅವನ್ನ ತಡ್ಕಾಡ್ಕೊಂಡು, ಇದೇನು ಎಂತ ಪ್ರಶಸ್ತಿ ಇದು, ಆ, ಹೇಗ್ ಸಿಗತ್ತೆ, ಯಾಕ್ ಸಿಗತ್ತೆ, ಇದ್ರ ಮುಂದಿನ ಆಮೇಲೆ ತಡ್ಕಾಡ್ಕೊಂಡು ಹೋದ್ವಿ ಅದನ್ನ ಬರ್ಕೊಂಡು.
ನಿಜ ನಿಜ.
ಅದ್ರ ಬಗ್ಗೆ ಯಾವುದೇ ಒಂದು ಆ, ಇದು ಇಲ್ಲದೆ ಇದ್ದಿದ್ರಿಂದ ಇಲ್ಲದೆ ಇದ್ದಿದ್ರಿಂದ ನಾನು ಅವುಗಳನ್ನ ಯಾವುದೇ ರೀತಿಯಲ್ಲಿ ನಾ ಕಳ್ಸಿದ್ದಾರೆ ಅಂತಲೂ ಕೂಡ ಎಲ್ಲೋ ನಾವು ಫೇಸ್ಬುಕ್ ಆಗ್ಲಿ ಯಾವ್ದ್ರಲ್ಲಾದ್ರೂ ಎಲ್ಲೂ ಪ್ರಸ್ತಾಪನೆ ಮಾಡ್ಲಿಲ್ಲ,
ನಿರೀಕ್ಷೆಗಳಿರ್ಲಿಲ್ಲ ನಿಮಗೆ. ಹಾ, ಹಂಗಾಗಿ ನೀವು ಇಲ್ಲ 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 ಸೂಪರ್. ಇಲ್ಲ, ನಿಮ್ದೆಲ್ಲ ನಾವು ವಾಟ್ಸ್ಆಪ್ ಇದೆಲ್ಲ ನೋಡ್ತೀವಲ್ಲ, ಅಲ್ಲೆಲ್ಲೂ ಕೂಡ ಇದ್ರದ್ದು ಇದೇ ಇಲ್ಲ, ಪ್ರಸ್ತಾಪನೆ ಮಾಡಿಲ್ಲ ಯಾವತ್ತೂ.
ಪ್ರಸ್ತಾಪನೆ ಮಾಡ್ಲಿಲ್ಲ ಮಾಡ್ಲಿಲ್ಲ.
ಒಂಥರ ಅನಿರೀಕ್ಷಿತವಾಗಿ ಬಂದಂತ ಖುಷಿ ಮೇಡಮ್.
ಹೌದು ಹೌದು.
ಏನಂದ್ರೆ ನೀವು ನಮಗೆಲ್ಲರೂ ಕೂಡ ದಲಿತ ಬಂಡಾಯ ಈ ಸಾಹಿತ್ಯ ಈ ಸಾಹಿತ್ಯದಲ್ಲಿ ಹೆಚ್ಚು, ಅದರಲ್ಲೂ ಕೂಡ ನಿಮ್ಮದೇ ಧರ್ಮದ್ದು ಕೂಡ ಬರೆದು ಅನೇಕ ಅವಮಾನಗಳಿಗೆ ಬೇರೆ ತುಂಬಾ ನಿಮ್ ಬಗ್ಗೆ ಕೇಳಿದ್ವಿ ಮೇಡಮ್.
ಹ್ಮ್
ಲಂಕೇಶ್ ಅವರ ಆ ಪತ್ರಿಕೆಗೆ ವರದಿಗಾರ್ತಿಯಾಗಿ ಕೆಲಸ ಮಾಡ್ತಿದ್ರಿ, ಜೊತೆಗೆ ಎಲ್ಲಾ ಹೋರಾಟಗಳು, ಯಾರೋ ತೃತೀಯ ಲಿಂಗಿ ಲಿಂಗಿಗಳಿರ್ಬೋದು, ಆ, ವಕೀಲೆಯಾಗಿ, ಸಾಮಾಜಿಕ ಕಾರ್ಯಕರ್ತೆಯಾಗಿ, ಎಲ್ಲ ಮೇ ಬಿ ಎಲ್ಲಾ ಹೋರಾಟಗಳಲ್ಲಿ ಯಾರಿಲ್ಲ ಅಂದ್ರೆ ಭಾನು ಮೇಡಮ್ ಇದ್ದೇ ಇರ್ತಾರೆ ಅನ್ನೋದು ಒಂದು ಇದೆ ಮೇಡಮ್.
ಹ್ಮ್ ಹ್ಮ್ ಹಾ ಹೌದು
ಎಲ್ಲರೂ ಕೂಡ ಇಷ್ಟಪಡೋಂತ ಇದು. ಅದರಲ್ಲೂ ಕಟ್ಟ ಕಡೆ ಜನರ ಜೊತೆ ನಿಮ್ಮ ನಿರಂತರ ಏನೇ ಆದ್ರೂ ಬಂದು ಒಂದ್ ಐದು ನಿಮಿಷನಾದ್ರೂ ಬಂದು ಹೋಗ್ತೀರಾ.
ಹೌದು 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 ಹೌದು
ಇವೆಲ್ಲದರ ಮಧ್ಯೆ ಈ ಸಾಹಿತ್ಯ ವಲಯದಲ್ಲಿ ನಿಮ್ಮನ್ನ ತುಂಬಾ ನಿಮ್ಮ ಅದು ಹೇಳಂಗಿಲ್ಲ. ಯಾಕೆಂದ್ರೆ ನಿಮ್ ಧರ್ಮದಲ್ಲೂ ನೀವು ವಿರೋಧ ಎದುರಿಸ್ಬೇಕಾಯ್ತು, ಮತ್ತೆ ಸಾಕಷ್ಟು ನೀವು ಬೆಳೆದು ಬಂದಿರೋ ರೀತಿನೇ ಆಗಿದೆ ಮೇಡಮ್.
ಹ್ಮ್
ಎಲ್ಲವನ್ನು ಸಾಂಪ್ರದಾಯಿಕ ಏನಿರುತ್ತೆ ಅವೆಲ್ಲ ಕಟ್ಟಳೆಗಳನ್ನ ಮೀರಿ ಇವತ್ತು ಇಲ್ಲಿ ಬಂದಿದ್ದೀರಾ.
ಹೌದು ಹೌದು ಹೌದು
ಇದೇ ಜನ ಯಾರು ನಿಮ್ಮನ್ನ ಆ ಅವಮಾನ ಮಾಡಿದ್ರು ಅವ್ರೆದುರು ಇಡೀ ದೇಶ, ನಾನು ರಾಜ್ಯದ ಬಗ್ಗೆ ಹೇಳ್ತಾ ಇಲ್ಲ, ಇಡೀ ದೇಶ ನಿಮ್ಮತ್ತ ಇವತ್ತು ನೋಡ್ತಾ ಇದೆ.
ಹೌದು
ಇನ್ನ ನೋಡಿ ಕೌಂಟ್ ಡೌನ್ ಶುರು
ಏನು ಏನು ಗೊತ್ತಾ ನಾಗರಾಜ್, ನನ್ನ ಒಂದು ಬದುಕಿನ ಅನುಭವಗಳಲ್ಲಿ ನಾನು ಗಮನಿಸಿರೋದೇನು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ನೆಗೆಟಿವ್ ಆದಂತಹ ಫೀಲಿಂಗಿಗೆ, ಅವಮಾನಗಳಿಗೆ, ನಮ್ಗೆ ಆಗ್ತಾ ಇರತಕ್ಕಂಥ ನೋವುಗಳಿಗೆ, ನಮ್ಮನ್ನ ಶಂಕೆಯಿಂದ ನೋಡ್ತಕ್ಕಂಥ ಪರಿಸ್ಥಿತಿಗೆ ನಾವು ಅದೇ ಅವರ ಕ್ರಮದಲ್ಲೇ ನಾವು ಅಡ್ರೆಸ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ನನಗೆ ಸೇರೋದಿಲ್ಲ.
ಸೇರೋದಿಲ್ಲ.
ಅದಕ್ಕೆ ಅದಕ್ಕೆ ಬದಲಾಗಿ ನಾನು ಅವಮಾನಗಳನ್ನ, ನೋವುಗಳನ್ನ, ಯಾತನೆಗಳನ್ನ ನನ್ನ ಬದಿಗೆ ಇರಿಸ್ತೀನಿ, ಮರೆಯೋದಿಲ್ಲ ಮರೆಯೋದಿಲ್ಲ ಬದಿಗೆ ಇರಿಸ್ಕೊಳ್ತೀನಿ ನನ್ನ ಜೊತೆಯಲ್ಲಿ.
ಹೌದೌದು, ನಿಜ. ಹ್ಮ್ yes yes yes
ಆದ್ರೆ ಅವುಗಳನ್ನೆಲ್ಲ ಮೀರಿ ಬೆಳಿಬೇಕು ಅನ್ನೋ ಒಂದು ಕೆಲಸ ಇದೆಯಲ್ಲ, ಅದು ನನ್ನ ಸಕಾರಾತ್ಮಕವಾದಂತ ಕೆಲಸ.
yes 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 ಸತ್ಯ,
ಮತ್ತೆ ಯಾರ ಬಗ್ಗೆ ನಾನು ದ್ವೇಷನೂ ಉಳಿಸ್ಕೊಳ್ಳೋದಿಲ್ಲ, ನನಗೆ ಬೇಕಿಲ್ಲ.
ನಿಜ. ಹೌದೌದೌದು,
ದ್ವೇಷ ಉಳಿಸ್ಕೊಂಡ್ರೆ ಹೇಗಾಗತ್ತೆ ಅಂತ ಹೇಳಿ, ಈಗ ನಾನು ನಾಗರಾಜ್ ಸಾಯ್ಬೇಕು ಅಂತ ಹೇಳ್ಬಿಟ್ಟು ನಾನು ವಿಷದ ಇಂಜೆಕ್ಷನ್ ತಗೊಂಡಂಗಾಗತ್ತೆ
ಸತ್ಯ, ನಿಜ ನಿಜ ಮೇಡಮ್, ಕರೆಕ್ಟ್ ಕರೆಕ್ಟ್.
ಆಗತ್ತೆ ಅದು.
ಹಾ
ಈಗ ದ್ವೇಷ ನಿಮ್ ಬಗ್ಗೆ ಇರತ್ತೆ ನನಗೆ, ನಾನು ನೀವು ಸಾಯ್ಬೇಕು ಅಂತ ಬಯಸ್ತೀನಿ, ಬೇಜಾರ್ ಮಾಡ್ಕೊಬಿಡಿ, ನಾನು ಒಂದು ಇದು ಹೇಳ್ತಾ ಇದ್ದೀನಿ.
ಹೌದು, ಹಾ ಹಾ ಹಾ
ಅದಕ್ಕೆ ನಾನು ಏನ್ ಮಾಡ್ಬೇಕು, ನಿಮ್ಗೆ ವಿಷದ ಇಂಜೆಕ್ಷನ್ ಕೊಡ್ಬೇಕು.
ಇಂಜೆಕ್ಟ್ ಕೊಡ್ಬೇಕು. ಆದ್ರೆ ನಾನೇ ಹಾ
ಅಷ್ಟು ಧೈರ್ಯ ನನ್ಗಿಲ್ಲ, ನಾನು ಅದೆಲ್ಲ ಬಯಸೋದಿಲ್ಲ ಹೇಳಿ, ನಾನು ಅದನ್ನ ನಿಮ್ಗೆ ಮಾಡೋಕ್ಕೂ ಬರೋದಿಲ್ಲ.
ಹ್ಮ್ ಹಾ
ಆದ್ರೆ ನೀವು ಸಾಯ್ಬೇಕು ಅಂತ ನಾನು ಇಂಜೆಕ್ಷನ್ ತಗೊಂಡ್ಬಿಡ್ತೀನಿ, ವಿಷದ ಇಂಜೆಕ್ಷನ್ ತಗೊಂಡ್ಬಿಡ್ತೀನಿ, ತಗೋತಾ ಇದ್ದೀನಿ, ಪ್ರತಿ ಕ್ಷಣನೂ ತಗೋತೀನಿ.
ಇಂಜೆಕ್ಷನ್ ತಗೋ. ಹೌದು, ಸಿಂಪಲ್. ಎಸ್, ಹಾ
ಪ್ರತಿ ಕ್ಷಣನೂ ನಿಮ್ಮ ದ್ವೇಷ ಮಾಡ್ಬೇಕಾದ್ರೆ ನಿಮ್ಮನ್ನ ನನ್ನ ದೇಹ ಏನಾಗ್ಬೇಕು, ನನ್ನ ಮನ್ಸು ಏನಾಗ್ಬೇಕು, ಅದಕ್ಕೆ ನಾನು ದ್ವೇಷ ಮಾಡೋದಿಲ್ಲ.
ಹೌದು, ಹಾ ಕರೆಕ್ಟ್ ಕರೆಕ್ಟ್,
ಅದು ಬಹಳ ಸುಲಭವಾಗಿ ಬರೋದಿಲ್ಲ, ಮಾಡ್ತಾ ಇದ್ದೆ ಮೊದಲು ನಾನು.
ಹೌದು. ಹ್ಮ್ ಹ್ಮ್
ಆದ್ರೆ ಈಗ ನಾನು ಯಾರ ಬಗ್ಗೆನೂ ನಾನು ದ್ವೇಷ ಮಾಡೋದಿಲ್ಲ, ಅಲ್ಲಲ್ಲಿಗೆ ಬಿಡ್ತೀನಿ.
ನೀವಾಯ್ತು, ನಿಮ್ಮ ಬರವಣಿಗೆ ಆಯ್ತು. ಹಾ
ನನಗೆ ಮುಖ್ಯವಾದಂಥ ಒಂದು ಕಾಳಜಿ ಇದೆ, ನನಗೆ ಮುಖ್ಯವಾದಂಥ ಒಂದು ನನ್ನ ಇಡೀ ನನ್ನ ವ್ಯಕ್ತಿತ್ವವನ್ನ, ನನ್ನ ಒಂದು ಕ್ರಿಯಾಶೀಲತೆಯನ್ನ ನಾನು ಉಳಿಸ್ಕೋಬೇಕಾಗಿದೆ.
ಹಾ
ಅದಕ್ಕೆ ಬೇಕಾದಂಥ ವಾತಾವರಣವನ್ನ, ಅದಕ್ಕೆ ಬೇಕಾದಂಥ ಮಾನಸಿಕ ಸಿದ್ಧತೆಯನ್ನ ಮಾಡ್ಕೊಂಡು ನಾನು ಅದರಲ್ಲಿ ತೊಡಗ್ಕೊಳ್ತೀನಿ.
ಹ್ಮ್ ಹ್ಮ್ ತಣ್ಣಗೆ
ಮತ್ತೆ ಹಾಗೆ ಮಹಾ ಹಾಗೆ ಮಾಡ್ಕೊಳ್ತಾ ಹೋದ್ರೆ ಖಂಡಿತವಾಗ್ಲೂ ನಮ್ಮ ಮನಸ್ಸು ಪರಿಶುದ್ಧವಾಗಿದ್ರೆ, ನಮ್ಮ ಮನಸ್ಸು ಚೆನ್ನಾಗಿದ್ರೆ ಫಲಿತಾಂಶಗಳು ಚೆನ್ನಾಗಿ
ಹ್ಮ್ ಹ್ಮ್ ಸಕಾರಾತ್ಮಕವಾಗಿರುತ್ತೆ. ಅದಕ್ಕೆ ಉದಾಹರಣೆ ಇದೇನೆ. ಇತ್ತೀಚೆಗೆ ನೀವೆಲ್ಲೂ ಕೂಡ ಫಸ್ಟ್ ಏನು ಫೈರ್ ಬ್ರ್ಯಾಂಡ್ ತರ ಇದ್ರಿ, ಬಟ್ ಇವಾಗ ಮಾಗ್ತಾ ಮಾಗ್ತಾ ನಿಮ್ಮ ಇದನ್ನ ಅಲ್ಲ ನಾವು ಗಮನಿಸಿದ್ವಿ ಮೇಡಮ್, ಅಷ್ಟು ಕಠೋರವಾಗಿ ಯಾವುದನ್ನು ಕೂಡ ಮುಂಚೆ ಇದ್ದಂಗಿಲ್ಲ ಈಗ.
ಇದೆ. ಮತ್ತ ಹೌದು, ಇಲ್ಲ ಬೇಕಿಲ್ಲ.
ಆ ಹಾ
ನನ್ನ ಅನುಭವ ನನ್ನನ್ನು ಪಕ್ವಗೊಳಿಸ್ತಾ ಇದೆ, ಇದು ಸರಿಯಾದಂತಹ ಕ್ರಮ ಅಂತ ತೋರಿಸ್ತಾ ಇದೆ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾನು ಅದನ್ನ ನಾನು ಅಳ- ಅಳವಡಿಸ್ಕೊಂಡು ಹೋಗ್ತಾ ಇದ್ದ ಹಾಗೆ ನನಗೆ ಅದರಲ್ಲಿ ಬಹಳ ಒಳ್ಳೆ ಫಲಿತಾಂಶಗಳು ಕೂಡ ಸಿಗ್ತಾ ಇದೆ.
ಹ್ಮ್ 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 ನಿಜವಾಗ್ಲೂ ಬಹಳ ಖುಷಿ ಆಯ್ತು ಮೇಡಮ್. ಅವೆಲ್ಲವನ್ನ ದಾಟಿ ಇವತ್ತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ನಿಮ್ಮ ಹೆಸರು ಓಡಾಡ್ತಾ ಇದೆ.
ಇದು ನಿಮ್ಮೆಲ್ಲರ ಅಭಿಮಾನ, ಪ್ರೀತಿ.
ವೈಯಕ್ತಿಕವಾಗಿ ನಮಗೆ ನಿಜವಾಗ್ಲೂ ನಮಗೆ ಬಂದಷ್ಟು ಖುಷಿಯಾಗಿದೆ.
ಹೌದು, ಎಲ್ಲ ಹಾಗೆ ಸಂಭ್ರಮ ಪಡ್ತಾ ಇದ್ದಾರೆ ಹಾಗೆ.
ಎಲ್ಲರೂ ಕೇಳ್ತಾ ಇದ್ದಾರೆ, ಆ ಎಲ್ಲರೂ ಕೇಳ್ತಾ ಇದ್ದಾರೆ, ನಂಬರ್ ಇಸ್ಕೊತಾ ಇದ್ದಾರೆ. ನಾವು ತುಂಬಾ ಜನಕ್ಕೆ ಹೇಳಿ ಹೇಳಿ ಕೊಟ್ಟಾಯ್ತು. ಬಹುಶಃ ನೀವೆಷ್ಟು ಫೋನ್ ಅಟೆಂಡ್ ಮಾಡಿದ್ರು ನನಗೆ ಗೊತ್ತಿಲ್ಲ.
ಹೌದು, ಅದೇ ಆಗ್ತಾ ಸ್ವಲ್ಪ ಗಂಟ್ಲು ಕೂಡ ಬಿದ್ದೋದಂಗ ಆಗ್ತಾ ಇದೆ ಬೆಳಗ್ಗೆಯಿಂದ ಮಾತಾಡಿ ಹಾಗೆ.
ಕೆಲವರು ಅಲ್ಲ, ಈಗ national level channels, international level channels ಎಲ್ಲವೂ ಬಂದಿದ್ದಾರೆ ಇಲ್ಲಿಗೆ.
ಹೌದು.
ಬಹುಶಃ ನೀವು ಬೆಳಗಿಂದ ಇಂಟರ್ವ್ಯೂ ಕೊಡ್ತಿದ್ದೀರಾ, ಸಂಜೆ ಇವಾಗ್ಲೂ ನಮಗೆ ಕೊಡ್ತಾ ಇದ್ದೀರಾ, ಬಹುಶಃ ನಾಳೆನೂ ಕೂಡ ಇರ್ಬೋದು.
ಹ್ಮ್. ಹ.
ಇನ್ನೊಂದಷ್ಟು ಜನ ಎಲ್ಲ ಬಂದು ಕಾಯ್ತಾ ಇದ್ದಾರೆ.
ಹೌದು ಹೌದು, ಇರ್ಬೋದು. ಹಾ.
ಇವತ್ತು ಇಡೀ ದಿನ ಅದಕ್ಕೆ ಇಟ್ಕೋಬೇಕಾಗುತ್ತೆ. ಆ ತುಂಬಾ ಖುಷಿ ಆಯ್ತು ಮೇಡಮ್.
Thank you, thank you, thank you.
ನಿಮ್ಮೆಲ್ಲ ನಾವೆಲ್ಲ ನಿಮ್ಮ ಹುಡುಗರು,
ಹೌದು, ನಮ್ಮವರೇ ನಮ್ಮವರೇ.
ನಿಮಗೆ ಬಂದಿದ್ದೀರಾ ಅಂದ್ರೆ ನಮಗೆ ಬಂದಿರಾ ಅಂತ ಖುಷಿ ಮೇಡಮ್.
ಹೌದು ಹೌದು.
Namma Hassanada ಜನತೆಗೆ, ಯಾಕೆಂದ್ರೆ ನೀವು ಇಲ್ಲಿನ ಹೆಣ್ಮಗಳು, ಏನ್ ಹೇಳ್ತೀರಾ ಮೇಡಮ್ ಇದಕ್ಕೆ ಸಂಬಂಧಪಟ್ಟಂತೆ?
ಹಾಸನದ ಜನತೆ ನೋಡಿ, ಯಾವ ಸಂದರ್ಭದಲ್ಲಿಯೂ ಕೂಡ ಅವರು ಹಿಂದೂಗಳಾಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ದಲಿತರಾಗಿರ್ಲಿ, ಮಹಿಳೆಯರಾಗಿರ್ಲಿ, ಕಾರ್ಮಿಕ ವರ್ಗದವರಾಗ್ಲಿ, ಯಾವತ್ತಿಗೂ ಕೂಡ ನಾನ್ ಅವ್ರ ಜೊತೆಲಿದ್ದೀನಿ, ಅವ್ರು ನನ್ನ ಜೊತೆಲಿದ್ದಾರೆ, ಅವರು ಕೂಡ ನನ್ನ ಜೊತೆಲಿದ್ದಾರೆ.
ಹೌದು, ಸತ್ಯ ಸತ್ಯ ಮೇಡಮ್, ಸತ್ಯ ಮೇಡಮ್.
ಅವ್ರು ಯಾವ ಸಂದರ್ಭದಲ್ಲಿಯೂ ಕೂಡ ನನ್ನನ್ನ ರಿಜೆಕ್ಟ್ ಮಾಡಿಲ್ಲ, ಯಾವ ಸಂದರ್ಭದಲ್ಲಿಯೂ ಕೂಡ ನೀವು ಪರಕೀಯರು ಅಂತ ಅಂದಿಲ್ಲ.
ಹ್ಮ್ ಎಸ್ ಎಸ್
ನನಗೆ ನೋಡಿ, ನಮ್ಮ ಹಸೀನಾ ಚಲನಚಿತ್ರ ಆದಾಗ ನಮಗೆ ನಮ್ಮ ಸ್ನೇಹಿತರು, ನಮ್ಮ ಶಿವಾನಂದ ತಗಡೂರು, ನಮ್ಮ ಮದನ್ ಗೌಡ್ರು, ಇವ್ ಇವರೆಲ್ಲ ಸೇರ್ಕೊಂಡು ಒಂದು ಹಾಸನದ ಒಂದು ರಿಸೆಪ್ಷನ್ ಕೊಟ್ರು, ಒಂದು ಸತ್ಕಾರ ಮಾಡಿದ್ರು, ಪುರಸ್ಕಾರ ಕೊಟ್ರು.
ಹ್ಮ್ ಹ್ಮ್ ಮಾತಾಡ್ಬೇಕಾದ್ರೆ ಹೌದು ಹೌದು, ಸತ್ಯ ಸತ್ಯ ಮೇಡಮ್, ನಾವೆಲ್ಲರೂ ಇದ್ವಿ. ಹೌದು ಹೌದು. ಹ್ಮ್
ಗಿರೀಶ್ ಕಾಸರವಳ್ಳಿ ಅವ್ರನ್ನ ಕರೆಸಿದ್ರು, ಅಯ್ಯ ವಿಠಲ್ ಮೂರ್ತಿ ಅವ್ರನ್ನ ಕರೆಸಿದ್ರು, ತಾರಾ ಅವ್ರನ್ನ ಕರೆಸಿದ್ರು, ರಾಷ್ಟ್ರ ಪ್ರಶಸ್ತಿ ವಿಜೇತೆ ನನ್ನ ತಂಗಿ ಇಶ್ರತ್ ಅವ್ರನ್ನೆಲ್ಲ ಕರೆಸಿದ್ರು, ಎಲ್ಲರನ್ನ ಕರೆಸಿ ಕಲಾಭವನದಲ್ಲಿ ಅದ್ಭುತವಾದಂತ ಕಾರ್ಯಕ್ರಮವನ್ನ ಮಾಡಿದ್ರು.
ತಾರಾ ಅವ್ರು ಬಂದಿದ್ರಲ್ಲ. ಹ್ಮ್ ಹ್ಮ್ ಹೌದು ಹೌದು. ನಾವು ಆ ಕಾರ್ಯಕ್ರಮ ನಾವು ತೊಡಗಿಸ್ಕೊಂಡಿದ್ವಿ ಮೇಡಮ್. ಹೌದು. ಹಾ
ಅವರೆಲ್ಲ ಇದ್ದಾಗ್ಲೂ ಕೂಡ, ಕಾರ್ಯಕ್ರಮವನ್ನ ಮಾಡಿದಾಗ್ಲೂ ಕೂಡ ಅವ್ರು ಏನ್ ಮಾಡಿದ್ರು, ನನ್ ನನಗೆ ಮೊಟ್ಟ ಮೊದಲ ಸನ್ಮಾನವನ್ನ ಮಾಡಿ ಮನೆ ಮಗಳಿಗೆ ಮೊದಲ ಕಾರ್ಯಕ್ರಮವನ್ನ, ಆ ಮನೆ ಮಗಳು ಅಂತ ಅವ್ರು ಕೊಟ್ಟಂತ ಅವ್ರು ಅವ್ರು ಕೊಟ್ಟಂತ ಸತ್ಕಾರ ಬೇರೆ ವಿಷಯ, ಆದ್ರೆ ಮನೆ ಮಗಳು ಅನ್ನುವಂತ ಒಂದು ಅಭಿವಾದನ ಕೊಟ್ರಲ್ಲ, ಅದು ಇವತ್ತಿಗೂ ಕೂಡ ನನ್ನ ಮನಸ್ಸಿನಲ್ಲಿ ಹಸಿರಾಗಿದೆ.
ಹಾ ಎಸ್ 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 ಹ್ಮ್ ಹ್ಮ್ ಹೌದೌದು ಹೌದು.
ಆ ಪ್ರೀತಿಯನ್ನ ನಾನು ಮರೀಲಿಕ್ಕೇನೆ ಸಾಧ್ಯವಾಗಿಲ್ಲ ನಾನು.
ಹ್ಮ್
Little bit about
hmm ಓಕೆ, ಆಯ್ತು, ಫೈವ್ ಮಿನಿಟ್ಸ್ ಅಷ್ಟೇ, ಏನಿಲ್ಲ, ಆಯ್ತು ನಿಜ.
ಹಾ ಹೌದು, ಆ ತರದ ಒಂದು ಬಾಂಧವ್ಯವನ್ನ ಈ ಸಾಹಿತ್ಯ ಬೆಳೆಸತ್ತೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯ ತೊಡಗುವಿಕೆ ಬೆಳೆಸುತ್ತೆ.
ಹ್ಮ್
ಆ ಬಾಂಧವ್ಯ ನಮಗೆ ಬೇಕಾಗಿರೋದು ಇವತ್ತು.
yes madam,
ಅದಕ್ಕೋಸ್ಕರ ಆ ಬಾಂಧವ್ಯವನ್ನು ಸೃಷ್ಟಿ ಮಾಡೋದಾದ್ರೆ ಇಂಥ ಅನೇಕ ಸಾಹಿತ್ಯವನ್ನು ಸೃಷ್ಟಿನೇ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಖಂಡಿತ ಖಂಡಿತ.
ಅದು ಮುಖ್ಯ, ಮನುಷ್ಯ ಸಂಬಂಧ ಮುಖ್ಯ.
ಎಸ್, ಬಟ್ ನೀವು ಎಲ್ಲ ಈ ಮುಸ್ಲಿಂ ಲೇಖಕಿ ಅನ್ನೋದಕ್ಕಿಂತ ನಮ್ಮಲ್ಲಿ ಇಡೀ ನಮ್ಮ ರಾಜ್ಯದ ಜನತೆ ಆಗಲಿ, ನಮ್ಮ ಹಾಸನದವರಾಗಲಿ, ಭಾನು ಮೇಡಮ್ ಯಾವುದೇ ಒಂದು ಧರ್ಮಕ್ಕೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ಧರ್ಮವನ್ನು ಕೂಡ ಪ್ರತಿನಿಧಿಸ್ತಿಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹ್ಮ್ ಹೌದು
ಏನು ವಿಶ್ವಮಾನವ ಪ್ರಜ್ಞೆಯಲ್ಲಿ ನೀವು ಅದನ್ನ <laughs> ಬರಿತಾ ಇದ್ದೀರಿ.
ಹೌದು
ಅದು ಒಬ್ಬ ಕಟ್ಟ ಕಡೆ ದಲಿತೆ ಆಗಿದ್ರು ಅದೇ ಸ್ಥಾನ, ಹಸೀನಾ, ಅದು ಯಾವುದು ಎರಡೂ ಆಗ್ಬೋದು ಅದು.
ಹ್ಮ್ ಹೌದು
ಆ ಹಿನ್ನೆಲೆಯೊಳಗೆ ನಿಮ್ಮ ನೋಡುವ ದೃಷ್ಟಿಕೋನ ಅದಿದೆ. ಎಲ್ಲರ ಎಲ್ಲರಿಗೂ ದನಿ ಆಗೋದಂದ್ರೆ ಅಷ್ಟು ಸುಲಭ ಅಲ್ಲ.
ಹೌದು.
ಹಾಗಾಗಿ ನೀವು ಆಗಿದ್ರೆ ಮೇಡಮ್, ಈಗ ನಾವೆಲ್ಲ ಯಾಕೆ ಖುಷಿ ಪಡ್ತಿದೀವಿ ಅಂದ್ರೆ ನಮ್ಮ ನಿಮ್ಮೆಲ್ಲ ಇದ್ರಲ್ಲೂ ಕೂಡ ಆ ಕಟ್ಟ ಕಡೆಯವ್ರ ಬಗ್ಗೆನೇ ನಿಮ್ದು ಆ ನಿಮ್ ಕೇರು ಎಲ್ಲ ಇದೆ.
Thank you. ಹ್ಮ್
ಹಾಗಾಗಿ ಇದು ಇನ್ನೇನು ಏಪ್ರಿಲ್ ಅಲ್ಲಿ ಇದಾಗುತ್ತೆ, ಬರ್ತಾ ಇರುತ್ತೆ ಮೇಡಮ್.
ಹೌದು, ಏಪ್ರಿಲ್ ಎಂಟನೇ ತಾರೀಕಿಗೆ. ಅವತ್ತು ಇನ್ನೂ ಕೂಡ ನಿಮ್ಗೆ ಇದೇ ತರದ್ದು ಅಥವಾ ಇದಕ್ಕಿಂತ ಹೆಚ್ಚಿನ ಸಂತೋಷನೇ ಸಿಗ್ಲಿ ಅಂತ.
ಮೇ ಬಿ ಲಂಡನ್ಗೆ ಹೋಗೋದಕ್ಕೆ ನಿಮ್ಮ ಮಗ ಕೂಡ ನಮಗೂ ಟಿಕೆಟ್ ಬುಕ್ ಮಾಡ್ತೀವಿ ಅಂತಾರೆ, ದುಡ್ಡು ತರೋದಕ್ಕೆ.
ಹೌದು.
ಏ ಆ ಇಲ್ಲ, ನಮ್ಮ ಮೆಹಬೂಬ್ ಅವ್ರು ಬರ್ತಾರಂತೆ. ಮತ್ತೆ ಸಾಧ್ಯವಾದ್ರೆ ನಮ್ದೊಬ್ರು ವಿಡಿಯೋಗ್ರಾಫರ್ ಕರ್ಕತ್ತೀವಿ. ಈಗ ಆಲ್ರೆಡಿ ಒಂದೊಂದು ಸೂಟ್ ಕೇಸ್ ರೆಡಿ ಆಗಿದೆ ಮೇಡಮ್.
ಕರೆಕ್ಟ್.
ಐವತ್ತೈದು ಲಕ್ಷ ಬರ್ತಾ ಇದೆ ಅಂದ್ರೆ ಒಂದು ಪುಸ್ತಕಕ್ಕೆ ಇದು ಹ್ಯೂಜ್ ಅಮೌಂಟ್ ಮೇಡಮ್. ಇಡೀ ವರ್ಲ್ಡ್ ಅಲ್ಲೇ ಅತಿ ಹೆಚ್ಚು.
ಹೌದು,
ಅದು ಹೆಂಗಿರುತ್ತೆ ಅದನ್ನ
ಚೆನ್ನಾಗಿದೆ.
ಚೆನ್ನಾಗಿದೆ. ಇದೇ ಖುಷಿ ಇರ್ಲಿ ಮೇಡಮ್, ನಾವು ಬರ್ತೀವಿ, ಬಂದ್ಬಿಟ್ಟು ತಗೊಂಡ್ ಬರೋಣ ಮೇಡಮ್.
ಖಂಡಿತ ಚೆನ್ನಾಗಿದೆ ನಿಮ್ ಸಜೆಷನ್.
ಬಂದ್ಬಿಟ್ಟು ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಏನ್ ಬೇಜಾರ್ ಮಾಡ್ಕೋಬಿಡಿ,
ಇಲ್ಲ, ಬೇಜಾರಾಗದ್ ಯಾಕೆ? ಇನ್ನ ಈ ಜನ ಬರ್ತಾರೆ ಇಲ್ಲ.
ಬರ್ತಾ
ನಮ್ಮ ಹಾಸನದವರ ಒಂದು ಇದು ಗುಂಪು ಕಟ್ಕೊಂಡು ಹೋಗೋದೆ ಹೋಗುತ್ತಲ್ವಾ?
ಗುಂಪು ಕಟ್ಕೊಂಡು ಹೋಗೋಣ ಫುಲ್. ಸಾಧ್ಯವಾದ್ರೆ ನನ್ನ ಪ್ರಕಾರ ಒಂದ್ ಫ್ಲೈಟೇ ಬುಕ್ ಮಾಡ್ಬೋದು ಅಷ್ಟು.
ಮಾಡ್ಬೋದು ಚಾರ್ಟರ್ಡ್.
ಬಹುಶಃ ನಿಮಗಿರೋ ಅಭಿಮಾನಿಗಳ ಲೆಕ್ಕಾಚಾರದಲ್ಲಿ ಒಂದು ಚಪಾರು ನಾವು ಮಾಡ್ಕೊಂಡು ಹೋಗ್ಬೋದು ಅಂತ ಅನ್ಸುತ್ತೆ ಮೇಡಮ್.
ಅದೇ. ಹೌದು, ಖಂಡಿತ.
ಅದು ಖಂಡಿತ ಹಾಸನಕ್ಕೆ ಬರ್ಲಿ, ಇದೇ ಮನೆಗೆ ಬರ್ಲಿ, ಎಲ್ಲ ಕಳ್ಕೊಂಡು ಅದು ಎಷ್ಟು ಸಿಗುತ್ತೆ ನೋಡೋಣ ಮೇಡಮ್.
ಖಂಡಿತ. ಹಾಗೆ. ಇಲ್ಲ.
Thank you madam, ಬಹಳ ಖುಷಿ ಆಯ್ತು ನಮ್ಮೊಟ್ಟಿಗೆ ಇಷ್ಟೊತ್ತು ಸುಮ್ಮನೆ ಚಿಕ್ಕ ಚಿಟ್ ಚಾಟು, ಬಹಳ ಖುಷಿಯಾಗಿ ಪಾಲ್ಗೊಂಡಿದ್ರ.
ಆಯ್ತು. ಹ.
ಬೆಳಗಿಂದ ನೀವು ಸುಮಾರು ಎದುರಿಸಿದ್ರ ಕ್ಯಾಮ್ರಾಗಳನ್ನ, ಆದ್ರೂ ಇಷ್ಟೊತ್ತಿನಲ್ಲಿ ಇಷ್ಟೇ ಆರಾಮಾಗಿದ್ರ, ಅದೇ ಖುಷಿ ನಮ್ಗೆ.
ಹೌದು ಹೌದು ಹೌದು. Thank you, thank
ನಿಮ್ಮ ನಗು ಮುಖದಲ್ಲಿ ಅದು ಕಾಣಿಸ್ತಾ ಇದೆ. ಇನ್ನು ಬೇಕಾದ್ರೆ ಜನ ಬರ್ಲಿ, ಇವತ್ತು ರಾತ್ರಿ ಇಡೀ ಶೂಟ್ ಆಗ್ಲಿ ಬೇಕಾದ್ರೆ ಅಂತ. ಹಂಗಾಗಿ ಒಳ್ಳೇದಾಗ್ಲಿ ಮೇಡಮ್.
ಜನ ಜನ ಎಷ್ಟು ಸಂಭ್ರಮ ಪಡ್ತಾ ಇದ್ದಾರೆ, ಅದೇ ನಮ್ಗೆ ಎನರ್ಜಿ, ಅದೇ ನಮ್ಗೆ ಎನರ್ಜಿ, ಅದೇ ಸಂತೋಷ.
ಅದೇ ಅದನ್ನ ನೀವು ಎಸ್ ಎಸ್ ಖಂಡಿತ ಮೇಡಮ್, ಒಳ್ಳೇದಾಗ್ಲಿ ಮೇಡಮ್.
ಹಾ,
ಬುಕ್ಕರ್ ಅವಾರ್ಡ್ ನಮ್ಮ ಹಾಸನಕ್ಕೆ ಬರ್ಲಿ ಅಂತ ನಾವು ಕೂಡ ಆ ಪ್ರಾರ್ಥಿಸ್ತೀವಿ.
ಖಂಡಿತ.
ಜೊತೆಗೆ ಎಲ್ಲ ಟ್ರೆಂಡಿಂಗ್ ಅಲ್ಲೆಲ್ಲ ಪೂರ್ತಿ ನೀವೇ ಬಿಡಿ ಇವತ್ತೆಲ್ಲ. ಎಲ್ಲ ಯಾರು ಫೇಸ್ಬುಕ್, ವಾಟ್ಸಪ್ಪು, ಆಮೇಲೆ ಸ್ಟೇಟಸ್ ಎಲ್ಲ ನಿಮ್ದೇನೆ.
ಹಾ ಹಾ. ಓಹೋ. ಹೌದು.
ಇವತ್ತು ಪೂರ್ತಿ ನಿಮಗೆ ಬಿಟ್ಕೊಟ್ಟಿವಿ. ಮೇ ಬಿ ಗೂಗಲ್ ಅವರು ನಿಮ್ದೊಂದು ಹಾಕ್ಬೋದು
ಇರ್ಬೋದು.
ಗೂಗಲ್ ಅವ್ರದ್ದು ಇರುತ್ತಲ್ಲ ಮೇಡಮ್, ಅವತ್ತು ಬನ್ನಿ ದಿನ ನೂರಕ್ಕೆ ನೂರು ಭಾಗ ಗೂಗಲ್ ಅಲ್ಲಿ ನಿಮ್ ಚಿತ್ರ ಬಂದೇ ಬರುತ್ತೆ ಅಂತ ಅನ್ಕೊಂಡಿದ್ದೀವಿ.
Thank you, thank you.
ಒಳ್ಳೇದಾಗ್ಲಿ madam. Thank you, thank you madam, thank you.
ಆಯ್ತು.